ಸಾಕು, ಆಫ್ ಮಾಡ್ರಿ ನಡ್ರಿ.
ಅಲ್ಲ, ನಾವು ದೂರ.
ಬೈತಾರೆ, ಫಿಲಮ್ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ ಅವ್ರಿಗೆ.
ಬಯಸಿ ಬಯಸಿ ಎದೆಯಲಿಳೆದೆ ನನ್ನ ಜಗದ.
ಸ್ಮೈಲ್ ಬ್ರೋ, ಬ್ರೋ ಅಣ್ಣ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅಣ್ಣ, ಕೆಳಗ್ ಬಾರಣ್ಣ ಒಂಚೂರು. ಬಾಸ್, ಚೂರು ಕೆಳಗ್ ಬನ್ನಿ.
ಪವನ್, ಹೋಗು ಹೋಗು, ಬೇಗ ಹೋಗು. ಆ ಕಡೆ sir. Wait, wait, one photo sir, photo, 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 photo. Mic, mic, yeah.
Bro, board full ಬರಲಿ, ಹಿಂದೆ ಬಾ.
Board full.
ಹಿಂದೆ ಬಾರಣ್ಣ,
ಅಣ್ಣ, ಹಿಂದೆ ಬರುತ್ತೆ. ಅಣ್ಣ, ಸ್ವಲ್ಪ ಈ ಕಡೆ ಹೋಗ್ಬೇಡ. ಅಣ್ಣ, ಸ್ವಲ್ಪ.
ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ಸಿನಿಮಾ ಲವ್ಲಿ ಇವತ್ತಷ್ಟೇ, ಈಗಷ್ಟೇ ಶುರು ಆಯಿತು show, morning show. Looks like a very good Friday ನಮಗೆ. ಸದ್ಯಕ್ಕೆ ಬೆಂಗಳೂರು ಅನುಪಮ ಹೌಸ್ಫುಲ್ ಆಗಿದೆ, ಮೈಸೂರು ಗಾಯತ್ರಿ ಹೌಸ್ಫುಲ್ ಆಗಿದೆ, ಮಂಗಳೂರಲ್ಲಿ ಭರತ್ ಸಿನಿಮಾಸ್ ಹೌಸ್ಫುಲ್ ಆಗಿದೆ. ಸೊ ಇನ್ನೊಂದಷ್ಟು ಕಡೆ ಆಲ್ಮೋಸ್ಟ್ ಫುಲ್ ಇದೆ. ಭಾಳ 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 ಖುಷಿ ಆಯ್ತು. ಅಂದರೆ ಕೆಲವೊಂದು ಕಡೆ ಜೀವ ಬಂದಂಗೆ ಆಯಿತು. ಎಲ್ಲಿ ರಫ್ ಪ್ಯಾಚು, ಸಿನಿಮಾಗಳಿಲ್ಲ, ಜನ ಸಿನಿಮಾಗೆ ಬರ್ತಿಲ್ಲ ಅಂತ. ಸೊ ಈ ಥರ ಕಂಪ್ಲೇಂಟ್ಗಳು ಕೇಳಿ ಕೇಳಿನೇ ರೋಸಿದ್ವಿ. ಶುಭಾರಂಭ ಥರ ಕಾಣಿಸ್ತಾ ಇದೆ. ನಿಮ್ಮ ಪ್ರೀತಿ ಹಾರೈಕೆ ನಮ್ಮ ಮೇಲಿರಲಿ. ಒಂದೊಳ್ಳೆ ಸಿನಿಮಾ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀವಿ. ಬೇಗ ಎಲ್ಲರೂ ನಿಮ್ಮ ನಿಮ್ಮ ಟಿಕೆಟ್ಸ್ ಬುಕ್ ಮಾಡಿ, ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ. ನೀವು ಇಷ್ಟಪಟ್ಟೇ ಪಡ್ತೀರಿ, ಇದು ನಮ್ಮ ಮಾತು, ಭಾಷೆ. ಹೌಸ್ಫುಲ್ ಆಗಿದೆ ಹೇಳಿ ಏನಾದ್ರು.
Morning first show house full ಆಗಿದೆ. Few theatres in Bangalore, Mysore, Mangalore. ತುಂಬಾ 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 ಖುಷಿ ಆಗ್ತಿದೆ, ತುಂಬಾ ಎಕ್ಸೈಟೆಡ್ ಆಗಿದೆ. ಅಂಡ್ ಪ್ಲೀಸ್ ದಯವಿಟ್ಟು ಸಿನಿಮಾ ಹಾಲ್ಗೆ ಬಂದು ಅಂಡ್ ಸಿನಿಮಾ ನೋಡಿ. You love it. Lovely is lovely. And ಆಶೀರ್ವಾದ ಮಾಡಿ. Thank you.
ಎಲ್ಲ ಬರೀ ಲವ್ಲಿ ಕಾಣಿಸ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಸೊ ಎಲ್ರು ಬನ್ನಿ, ಥಿಯೇಟರಿಗೆ ಬಂದು ಫಿಲ್ಮ್ ನೋಡಿ, ಫ್ಯಾಮಿಲಿ ಜೊತೆಗೆ ಬಂದು ಎಂಜಾಯ್ ಮಾಡಿ. Thank you.
Thank you.
ಆ ಕಡೆ ಸರ್.
ಸರ್, ಹಾಗೆ ರೀ ಸರ್, ಹಾಗೆ ರೀ ಸರ್.
ಹಾಗೆ ಇರ್ಲಿ.
Wait, wait, one photo, sir.